ಬಟ್ ಆ ಥರದವ್ರಿಗೆ ಈ ವಿಡಿಯೋ ಮ್ಯಾಚ್ ಆಗಲ್ಲ. ಮನೆಗೆ ಯೂಸ್ ಮಾಡೋ ಪೇಂಟ್ ಯಾವ ಕಲರ್ ಇರಬೇಕು, ಎಲ್ಲ ಪ್ಲ್ಯಾನಿಂಗ್ ಕರೆಕ್ಟಾಗಿದ್ದಾಗ ನನಗೆ ಇಂಟೀರಿಯರ್ ಡಿಸೈನರ್ ಯಾಕೆ ಬೇಕು?
ನಮ್ಮ ಚಾನಲ್ ನೋಡಕ್ಕೆ ಬಂದಿದ್ದಕ್ಕೆ ನಿಮ್ಮೆಲ್ರಿಗೂ ಸಿಕ್ಕಾಪಟ್ಟೆ thanks. ನಾವು ಇಲ್ಲೆಲ್ಲ ಸಿಗ್ತೀವಿ, ಒಂದ್ಸಲ ನಮ್ಮ ಕಡೆನೂ ಗಮನ ಕೊಡಿ.
ಹೆಲೋ ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ನನ್ನ Interiors by Hemanth ಚಾನಲ್ಗೆ ನಿಮ್ಮೆಲ್ರಿಗೂ ಮತ್ತೊಮ್ಮೆ ಹಾರ್ದಿಕ ಸ್ವಾಗತ. ಸೊ ಇವತ್ತು ನಮ್ಮ ಪ್ರಯಾಣ ಶುರುವಾಗ್ತಾ ಇದೆ. ಸೊ ಆ ಪ್ರಯಾಣ ಅನ್ನೋದ್ರ ಜೊತೆಗಿದೆ ನಿಮ್ಮ ಜೊತೆ ಮಾತಾಡಿ ಒಂದಷ್ಟು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ತೀನಿ ಅನ್ನೋ ಖುಷಿನೇ ಹೆಚ್ಚಾಗಿರುತ್ತೆ. ಸೊ ಇವತ್ತಿನ ಟಾಪಿಕ್ಕು ನಾನು ಇದಕ್ಕೂ ಮುಂಚೆ ನಿಮ್ಗೊಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ನಿಮಗೆ ಯಾವುದಾದ್ರೂ ವಿಚಾರದಲ್ಲಿ ಇಂಟೀರಿಯರ್ ವಿಷಯದಲ್ಲಿ ಏನಾದರೂ ಡೌಟ್ ಇದ್ದರೆ ಅಥವಾ ನನ್ನ ಜೊತೆ ಹಂಚ್ಕೊಳ್ಬೇಕು ಅನ್ನೋ ಏನಾದ್ರು ಮಾಹಿತಿ ಇದ್ದರೆ ದಯಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ಕಾಮೆಂಟ್ ಸೆಕ್ಷನ್ ನಿಮ್ಮದೇ ಆಗಿರುತ್ತೆ. ನೀವು ಕಾಮೆಂಟ್ ಮಾಡಿದ್ರೆ ಆ ಕಾಮೆಂಟ್ ವಿಚಾರವಾಗಿ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಹಾಗೆ ನನ್ನ ಚಾನಲ್ನ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನೊಂದಷ್ಟು ವೀಡಿಯೋಗಳನ್ನ ಮಾಡೋದಕ್ಕೆ ನಾಲ್ಕು ಜನ ನೋಡ್ತಾ ಇದ್ದಾರೆ ಅಂತ ಅಂದಾಗಲೇ ನಮಗೂ ಒಂದು ಕೆಲಸ ಮಾಡೋದಕ್ಕೆ ಹುಮ್ಮಸ್ ಬರುತ್ತೆ. ಸೊ ಹಾಗಾಗಿ ನಿಮ್ಮ ಸಪೋರ್ಟು ತುಂಬ ಅವಶ್ಯಕತೆ ಇದೆ. ಸೊ ಇವತ್ತಿನ ವಿಚಾರ ಏನಂತಂದರೆ, ಒಬ್ಬ ಇಂಟೀರಿಯರ್ ಡಿಸೈನರ್ನ ನಾನು ಮನೆ ಕಟ್ಟಿಸುವಾಗ ಯಾವ ಟೈಮಲ್ಲಿ ಭೇಟಿ ಮಾಡಬೇಕು ಅಂತ ಹೇಳಿ. ಸೊ ಈ ಡೌಟು ಬಹಳಷ್ಟು ಜನಕ್ಕೆ ಈಗ ಆಲ್ರೆಡಿ ಅರ್ಧ ಜನಕ್ಕೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ಗೊತ್ತಿರಲ್ಲ. ಆದರೂ ನಾನು ಹೇಳ್ತೀನಿ ಈ ಮಾಹಿತಿಯನ್ನು. ಒಬ್ಬ ಇಂಟೀರಿಯರ್ ಡಿಸೈನರ್ಗೆ ಏನಂತ್ಕೊಳ್ತಾರೆ, ಇಂಟೀರಿಯರ್ ವರ್ಕ್ ಅಂದರೆ ಲಾಸ್ಟಿಗೆ ಮಾಡ್ಕೊಳ್ಳೋದಲ್ವಾ, ಸೊ ಹಾಗಾಗಿ ಲಾಸ್ಟಿಗೆ ಯಾರನ್ನಾರು ಅಪ್ರೋಚ್ ಮಾಡಿದ್ರೆ ಪರವಾಗಿರಲ್ಲ ಅಂತ ಹೇಳಿ ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಯೋವರೆಗೂ ವೆಯ್ಟ್ ಮಾಡ್ತಾನೆ ಇರ್ತೀರ. ಸೊ ಅದರಲ್ಲೂ ಏನಾಗುತ್ತೆ, ಇವಾಗ ನಾವೇ ಇಂಟೀರಿಯರ್ ವರ್ಕ್ ಮಾಡ್ಕೊಳ್ಳೋಣ ಅನ್ನೋ ಇಂಟೆನ್ಷನ್ ಇರುತ್ತೆ. ಇಂಟೀರಿಯರ್ ವರ್ಕ್ ಅಂದ ತಕ್ಷಣ, ಇಂಟೀರಿಯರ್ ಡಿಸೈನರ್ ಅಂದ ತಕ್ಷಣನೇ ಸೊ ನಾವು ಅವ್ರಿಗೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕಾಗತ್ತೆ, ಸೊ ಹಾಗಾಗಿ ಜಾಸ್ತಿ ಕೊಡಬೇಕಾಗತ್ತೆ, ನಾವೇ ಇಂಟೀರಿಯರ್ ಮಾಡ್ಕೊಳ್ಳೋಣ ಅನ್ನೋ ಮೈಂಡ್ಸೆಟ್ ತುಂಬ ಜನಕ್ಕಿರುತ್ತೆ. ಸೊ ಬಹಳಷ್ಟು ಜನ ಇತ್ತೀಚೆಗೆ ಎಲ್ಲರೂ ಕೂಡ ಆಲ್ಮೋಸ್ಟ್ ಒಂದು ಸೈಟ್ ತೊಗೊಂಡ್ಮೇಲೆ ಇಂಜಿನಿಯರ್ ಹತ್ರ ಕಾಂಟ್ಯಾಕ್ಟ್ ಮಾಡಿಕೊಂಡು ಫ್ಲೋರ್ ಪ್ಲ್ಯಾನ್ ಮಾಡಿಸ್ಕೊಂಡು ಅವ್ರಿಗೆ ಯಾವ ಥರ ಮನೆ ಬೇಕು ಆ ಥರ ಹೇಳಿ ಪ್ಲ್ಯಾನ್ ಮಾಡಿಕೊಂಡೆ ಮನೆ ಕಟ್ಟಿಸ್ತಾ ಇರ್ತಾರೆ. ಸೊ ಇಂಥ ಟೈಮಲ್ಲಿ ಎಲ್ಲ ಪ್ಲ್ಯಾನಿಂಗ್ ಕರೆಕ್ಟಾಗಿದ್ದಾಗ ನನಗೆ ಇಂಟೀರಿಯರ್ ಡಿಸೈನರ್ ಯಾಕೆ ಬೇಕು, ನಾನೇ ಇಂಟೀರಿಯರ್ ಮಾಡಿಸ್ಕೊಳ್ಬೋದು. ಯಾಕೆಂದರೆ ಒಬ್ಬ ಡಿಸೈನರ್ ಹತ್ರ ಹೋದಾಗ ನಿಮಗೆ 1ರಿಂದ 2 ಲಕ್ಷ ರೂಪಾಯಿ ಜಾಸ್ತಿ ಫೀಸ್ ಬಂದೇ ಬರುತ್ತೆ. ಅವ್ರ ಪ್ಲ್ಯಾನು, ಅವ್ರ ಆರ್ಗನೈಸೇಷನ್ ಅವ್ರದ್ದೊಂದು ಇರುತ್ತೆ. ಸೊ ಹಾಗಾಗಿ ಅಮೌಂಟ್ ನಿಮಗೆ ಎಕ್ಸ್ಟ್ರಾ ಕಾಸ್ಟ್ ಬರುತ್ತೆ. ಅದ್ರ ಬದಲಿಗೆ ಒಬ್ಬರು ಕಾರ್ಪೆಂಟರ್ನ ಇಟ್ಕೊಂಡು ನಾನೇ ಕೆಲಸ ಮಾಡಿದ್ರೆ ಪರವಾಗಿಲ್ಲ ಅನ್ನೋ ಯೋಚನೆ ಕೂಡ ಇರುತ್ತೆ. ಬಟ್ ಆ ಥರದವ್ರಿಗೆ ಈ ವಿಡಿಯೋ ಮ್ಯಾಚ್ ಆಗಲ್ಲ. ಆದರೆ ಯಾರಾದರೂ ಪರ್ಫೆಕ್ಟಾಗಿ ನಾನು ಇಂಟೀರಿಯರ್ ಡಿಸೈನರ್ ಕಡೆಯಿಂದ ಕೆಲಸ ಮಾಡಿಸ್ಕೊಂಡ್ರೆ ನಮ್ಮ ಮನೆ ಇಂಟೀರಿಯರ್ ಚೆನ್ನಾಗಿ ಬರುತ್ತೆ ಅನ್ನೋ ಇಂಟೆನ್ಷನ್ ಇರೋರಿಗೆ, ಮುಂದೆ ಕಾಂಟ್ರಾಕ್ಟ್ನ, ಇಂಟೀರಿಯರ್ ಕಾಂಟ್ರಾಕ್ಟ್ನ ಬೇರೊಬ್ಬರಿಗೆ ವಹಿಸೋರಾಗಿದ್ದರೆ ದಯಮಾಡಿ ಈ ಮಾಹಿತಿ ನಿಮಗೋಸ್ಕರ, ನಿಮಗಾಗಿ ಮಾತ್ರ. ಸೊ ಒಬ್ಬ ಮನೆಯನ್ನು ಕಟ್ಟಿ ಆ ಮನೆ ಸುಂದರವಾಗಿ ಬರೋದಕ್ಕೆ ಅಂದ ಚಂದ ಅಂತ ಏನು ಹೇಳ್ತೀವಿ, ಸಿವಿಲ್ ವರ್ಕಲ್ಲಿ ಒಂದು ಗೋಡೆ ಕಟ್ಟಿ ತುಂಬ ಕೆಲಸ ಸಿವಿಲ್ ವರ್ಕಲ್ಲೇ ಇದ್ರೂ ಕೂಡ ನಿಮಗೆ ಮನೆ ಲುಕ್ ಕೊಡೋದು ಒಂದು ಫ್ರಂಟ್ ಎಲಿವೇಶನ್ ಕೊಡುತ್ತೆ. ಹಾಗೆ ಎರಡನೇದು ಮನೆ ಒಳಗಡೆ ಬಂದರೆ ಇಂಟೀರಿಯರ್ ವರ್ಕ್ ಅನ್ನೋದು ನಿಮ್ಮ ಮನೆ ಹೇಗೆ ಕಾಣಿಸುತ್ತೆ ಅನ್ನೋದನ್ನು ತೋರಿಸ್ಕೊಡುತ್ತೆ. ಸೊ ಹಾಗಾಗಿ ಇಂಟೀರಿಯರ್ ಅನ್ನೋದು ಬಹಳ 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 ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದ್ರ ಕಡೆ ಗಮನ ಕೊಡಬೇಕಂದ್ರೆ ಲಾಸ್ಟ್ ಮೂಮೆಂಟಲ್ಲಿ ಹೋಗಿ ನೀವು ಇಂಟೀರಿಯರ್ ಡಿಸೈನರ್ನ ಕಾಂಟ್ಯಾಕ್ಟ್ ಮಾಡಿದಾಗ ಬಹುಶಃ ಫ್ರೀ ಇದ್ದವರು ಕೆಲಸ ಓಕೆ ಮಾಡ್ಕೊಡ್ತೀನಿ ಅನ್ಬೋದು, ಅಥವಾ ಫ್ರೀ ಇರೋದಕ್ಕಿಂತ ಮುಖ್ಯವಾಗಿ ಒಂದು ಇಂಟೀರಿಯರ್ ಡಿಸೈನ್ ಅಂತ ಅಂದರೆ ಮನೆಯ ಮೂಲೆ ಮೂಲೆಯನ್ನು ಕೂಡ ಹೀಗೆ ಇದ್ರೆ ಚೆಂದ ಅಂತ ಹೇಳಿ ಒಂದು ಪ್ಲ್ಯಾನ್ ಮಾಡೋದು ಆಗುತ್ತೆ. ಸೊ ಈ ಬರೀ ವುಡ್ ವರ್ಕ್ ಅಂದ ತಕ್ಷಣನೇ ಬಹಳಷ್ಟು ಜನ ಅಂದ್ಕೊಳ್ಳೋದು ಏನಂತಂದರೆ, ವುಡ್ ವರ್ಕ್ ಅಂದರೆ ವಾರ್ಡ್ರೋಬ್ ಮಾಡಿದ್ರೆ ಸಾಕು, ಅದಕ್ಕೊಂದು ಮಿರರ್ ಯೂನಿಟ್ ಮಾಡಿದ್ರೆ ಸಾಕು, ಕಾಟ್ ಮಾಡಿದ್ರೆ ಸಾಕು, ಒಂದು TV unit ಮಾಡಿದ್ರೆ ಸಾಕು, ಕಿಚನ್ ಮಾಡಿದ್ರೆ ಸಾಕು ಅಂತ ಹೇಳಿರುತ್ತೆ. ಆದರೆ ಖಂಡಿತ ಇಂಟೀರಿಯರ್ ಅಂದರೆ ಇದೆಲ್ಲವೂ ಸೇರುತ್ತೆ. ಆದರೆ ವುಡ್ ವರ್ಕ್ ಅಂದಾಗ ಇದೆಲ್ಲ ಸೇರುತ್ತೆ. ಆದರೆ ಇಂಟೀರಿಯರ್ ವರ್ಕ್ ಅಂತ ಅಂದಾಗ ನಿಮ್ಮ ಮನೆಯ ಮೂಲೆ ಮೂಲೆ ಕೂಡ ಲೆಕ್ಕ ಬರ್ತಾ ಹೋಗುತ್ತೆ. ಒಂದು ಪೇಂಟ್ ಹೇಗಿರಬೇಕು, ಫ್ಲೋರಿಂಗ್ ಕಲ್ಲು ಯಾವ ಥರ ಇರಬೇಕು, ಮನೆಗೆ ಯೂಸ್ ಮಾಡೋ ಪೇಂಟ್ ಯಾವ ಕಲರ್ ಇರಬೇಕು, ಇಂಟೀರಿಯರ್ ವುಡ್ ವರ್ಕ್ ಯಾವ ಥರ ಕಲರ್ ಬರಬೇಕು, ನಿಮ್ಮ ನೇಚರ್ ಏನಿದೆ, ನಿಮ್ಮ ಗುಣ ಏನಿದೆ, ಅದಕ್ಕೆ ಮ್ಯಾಚ್ ಆಗೋ ಥರ ಇಂಟೀರಿಯರ್ ವರ್ಕ್ ಪ್ಲ್ಯಾನ್ ಮಾಡಬೇಕು. ಮನೆ ಒಳಗಡೆ ಪ್ಲ್ಯಾಂಟ್ಸ್ಗಳಿರ್ಬೇಕಾ, ಒಂದು ಡೆಕೋರ್ ಇರಬೇಕಾ, ವಾಲ್ಪೇಪರ್ ಇರಬೇಕಾ, ಅಥವಾ ಯಾವ ಮೂಲೆಯಲ್ಲಿ ಏನು ಬಂದರೆ ಚೆನ್ನ ಅಂತ ಹೇಳಿ ಇಂಚಿಂಚನ್ನು ಕೂಡ ಯೋಚನೆ ಮಾಡಿ ಪ್ಲ್ಯಾನ್ ಮಾಡೋದಿದೆಯಲ್ಲ, ಇದನ್ನ ಡಿಸೈನಿಂಗ್ ಅಂತ ಕರಿತೀವಿ. ಸೊ ಇದಕ್ಕೆ ಬೇಕಾಗಿರೋದು ನಿಮ್ಗೊಬ್ರು ಪ್ಲ್ಯಾನರ್ ಬೇಕು. ಆ ಪ್ಲ್ಯಾನರೇ ಇಂಟೀರಿಯರ್ ಡಿಸೈನರ್ ಅಂತ ಕರಿತೀವಿ. ಸೊ ಇಂಟೀರಿಯರ್ ಡಿಸೈನರ್ ಎಲ್ಲಿ ಸಿಗ್ತಾರೆ ನಿಮಗೆ, ಯಾವ ಕ್ಷಣದಲ್ಲಿ ಬೇಕು? ನೀವು ಒಬ್ರು ಇಂಜಿನಿಯರ್ ಹತ್ರ ಹೋಗಿ ಏನು ಫ್ಲೋರ್ ಪ್ಲ್ಯಾನ್ನ ಮಾಡಿಸ್ಕೊಂಡು ಬರ್ತೀರಾ, ಆ ಫ್ಲೋರ್ ಪ್ಲ್ಯಾನ್ನ ಒಂದು ಸಲ ನಿಮ್ಮ ಗುರುತು ಪರಿಚಯ ಇರೋ ಇಂಟೀರಿಯರ್ ಡಿಸೈನರ್ ಹತ್ರ ತೋರಿಸಿ. ಒಂದು ವೇಳೆ ಆ ಆರ್ಕಿಟೆಕ್ಚರೇ ಕೂಡ ಇಂಟೀರಿಯರ್ ಡಿಸೈನರ್ ಆಗಿ ಅವ್ರಿಗೆ ನೀವು ಕೆಲಸ ಒಪ್ಸೋದಾದ್ರೆ ತೊಂದರೆ ಇಲ್ಲ. ಆದರೆ ಯಾರಾದರೂ ಇನ್ನೊಬ್ಬರು ಥರ್ಡ್ ಪಾರ್ಟಿಯನ್ನು ನೀವು ಹುಡುಕ್ತಾ ಇದ್ದೀರಾ ಅಂತಂದರೆ ಅವರನ್ನು ಮೊದಲೇ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ನೀವು ಅವ್ರ ಜೊತೆ ಫುಲ್ ಬುಕ್ ಮಾಡದೇ ಇದ್ರೂ ಪರವಾಗಿಲ್ಲ, ಒಂದು ಕನ್ಸಲ್ಟೇಷನ್ ಫೀಸ್ ಅಂತನೋ ಏನೋ ಒಂದು ಕೊಟ್ಟಾದರೂ ಪರವಾಗಿಲ್ಲ, ಅವ್ರ ಜೊತೆ ಒಂದು ಮಾತಾಡಿಕೊಂಡು. ಯಾಕೆಂದರೆ ಕೆಲವೊಂದು ಸಲ ಬಹಳಷ್ಟು ನಾನು ಫ್ಲೋರ್ ಪ್ಲ್ಯಾನ್ಗಳನ್ನ ನೋಡೋದ್ರಲ್ಲಿ ಏನಾಗಿದೆ ಅಂತಂದರೆ, ಕಾಟ್ ಎಲ್ಲಿ ಕೊಟ್ಟಿರ್ತಾರೆ ಅಲ್ಲಿ ಕಿಟಕಿ ಬಂದಿರುತ್ತೆ. ಯಾಕೆಂದರೆ ಯೂಶಲಿ ಸೌತ್ ಅಥವಾ ಈಸ್ಟ್ ಫೇಸಲ್ಲಿ ಕಾಟ್ ಸೈಜ್ನ ಕೊಟ್ಟಿರ್ತಾರೆ, ಬೆಡ್ ಕೊಟ್ಟಿರ್ತಾರೆ. ಆದರೆ ವೆಂಟಿಲೇಷನ್ ನಮ್ಗೆ ಅಲ್ಲೆಲ್ಲೂ ಈ ಬೆಂಗಳೂರಲ್ಲಿ ಮನೆಗಳು ಕಟ್ಟುವಾಗ ಸುತ್ತಮುತ್ತ ಗಾಳಿ ಆಡೋದಕ್ಕೆ ಎಲ್ಲೂ ಜಾಗಗಳಿರಲ್ಲ. ಸೊ ಹಾಗಾಗಿ ಇರೋ ಒಂದೇ ವಾಲಲ್ಲಿ ಕಿಟಕಿನೂ ಬರಬೇಕು, ಅದೇ ಜಾಗದಲ್ಲಿ ಕಾಟ್ ಕೂಡ ಬರಬೇಕು ಅಂದಾಗ ಏನಾಗುತ್ತೆ, ಆ ಇಂಟೀರಿಯರ್ ಮಾಡೋ ಟೈಮಲ್ಲಿ ಆ ಕಾಟು ತುಂಬ ಪ್ರಾಬ್ಲಮ್ ಕೊಡುತ್ತೆ. ಸೊ ಅದ್ರ ಬಗ್ಗೆ ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಸೊ ಹಾಗಾಗಿ ಈ ಥರ ಸಣ್ಣ ಪುಟ್ಟ ವಿಚಾರಗಳು, ಡೋರ್ ಎಷ್ಟು ಬರಬೇಕು, ಆಮೇಲೆ ಕೆಲವೊಂದು ಸಜ್ಜೆಗಳನ್ನ ಹಾಕಿಸ್ತಾರೆ, ಅದು ಬೇಕಾ ಬೇಡವಾ, ಒಂದು ರೂಮ್ ಮೆಷರ್ಮೆಂಟ್ ಎಷ್ಟಿದ್ರೆ ಸೂಕ್ತ ಅನ್ಸುತ್ತೆ, ಒಂದು ನೀವು ಕಾಟ್ ಹಾಕಿದ್ಮೇಲೆ ವಾರ್ಡ್ರೋಬ್ ಇಟ್ಟ ಮೇಲೆ ಒಂದು ನಿಮಗೆ ಫ್ರೀಯಾಗಿ ಕಂಫರ್ಟಬಲ್ ಆಗಿರೋದಕ್ಕೆ ರೂಮ್ ಎಷ್ಟು ಸೂಕ್ತ ಅನ್ಸುತ್ತೆ, ಈ ಥರದ್ದೆಲ್ಲ ಚೇಂಜಸ್ಗಳನ್ನ ಒಬ್ಬ ಇಂಟೀರಿಯರ್ ಡಿಸೈನರ್ ಫಸ್ಟೇ ಪ್ಲ್ಯಾನ್ ಮಾಡಿಕೊಡ್ತಾರೆ. ಆ ಟೈಮಲ್ಲಿ ನೀವು ಮನೆ ಕಟ್ಟುವಾಗ ಕೋಆರ್ಡಿನೇಷನ್ ಇರ್ತಾರೆ, ಲೈಟ್ ಪಾಯಿಂಟ್ಗಳಿಗೆ ಹೆಲ್ಪ್ ಮಾಡ್ತಾರೆ, ಫ್ಲೋರ್ ಟೈಲ್ಸ್ಗಳನ್ನ ಸೆಲೆಕ್ಟ್ ಮಾಡುವಾಗ ಅಥವಾ ಗ್ರನೈಟ್ ಸೆಲೆಕ್ಟ್ ಮಾಡುವಾಗ ಹೆಲ್ಪ್ ಮಾಡ್ತಾರೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನಿಮ್ಮ ಡೌಟ್ಗಳನ್ನ ಅವರು ಕ್ಲಿಯರ್ ಮಾಡ್ತಾ ಹೋಗ್ತಾರೆ. ಯಾಕೆ ಅಂದರೆ ಅದೇನು ಅವರು ನಿಮಗೆ ಸಹಾಯ ಮಾಡಬೇಕು ಅಂತಲ್ಲ, ನಾಳೆ ದಿನ ಇಂಟೀರಿಯರ್ ವರ್ಕ್ ಮಾಡೋ ಟೈಮಲ್ಲಿ ಅದು ಯಾವುದು ಕೂಡ ಮತ್ತೆ ಪ್ರಾಬ್ಲಮ್ ಆಗಿ ರೀವರ್ಕ್ಗಳಾಗಬಾರ್ದು ಅನ್ನೋ ಇಂಟೆನ್ಷನ್ ಒಬ್ಬ ಇಂಟೀರಿಯರ್ ಡಿಸೈನರ್ಗೆ ಇದ್ದೇ ಇರುತ್ತೆ. ಸೊ ಕೆಲಸ ಈಸಿಯಾಗಿ ಆಗಲಿ ಅಂತ ಹೇಳಿ ನಿಮಗೂ ಕೂಡ ಈ ಸಂದರ್ಭದಲ್ಲಿ ಈ ರೀತಿಯಾಗಿ ಕೆಲವೊಂದು ಸಲ ಏನಾಗುತ್ತೆ, ನಾವು ಬಹಳಷ್ಟು ಸಲ ಎಷ್ಟೊಂದು ಗೋಡೆಗಳನ್ನ ಒಡ್ಸಿದೀವಿ, ಇದು ಬೇಡ ಅನ್ಸುತ್ತೆ, ಸೂಕ್ತ ಅಲ್ಲ ಈ ಜಾಗದಲ್ಲಿ, ಆಮೇಲೆ ಅಡಿಷ್ನಲ್ ವರ್ಕ್ಗಳನ್ನ ಕೂಡ ಮಾಡಿಸಿದೀವಿ. ಇಂಥ ಸಂದರ್ಭದಲ್ಲಿ ಎಕ್ಸ್ಟ್ರಾ ಖರ್ಚು ಆಗೇ ಆಗುತ್ತೆ. ಒಬ್ಬರು ಡಿಸ್ಕಷನಿಗೆ ಕೂತಾಗ ಓನರ್ಗೆ ಏನನ್ಸುತ್ತೆ, ನನ್ನ ಮನೆ ಚೆನ್ನಾಗಿ ಬರ್ಬೋದು ಅನ್ನೋ ಆಸೆನಲ್ಲಿ ಕೆಲವೊಂದು ಗೋಡೆ ಒಡೆಯೋದಾಗ್ಲಿ ತೆಗಿಯೋದಾಗ್ಲಿ ಈ ಥರದ್ದೆಲ್ಲ ಡ್ಯಾಮೇಜಸ್ಗಳು ಇದ್ದೇ ಇರುತ್ತೆ. ಆ್ಯಂಡ್ ಆ ಥರ ಮಾಡುವಾಗಲೂ ಕೂಡ ದುಡ್ಡು ಖರ್ಚಾಗ್ತಾ ಇರುತ್ತೆ, ಒಂದು ಕಡೆ ಮನಸ್ಸಿಗೆಲ್ಲ ಒಂದು ಕಡೆ ಓನರ್ಗಳಿಗೆ ಬೇಜಾರಾಗ್ತಾ ಇರುತ್ತೆ, ಸೊ ಇಷ್ಟೆಲ್ಲ ಮಾಡಿ ಹೊಡಿಬೇಕಲ್ಲ ಅಂತ. ಸೊ ಹಾಗಾಗಿ ನಾನು ಏನು ಹೇಳ್ತೀನಿ ಅಂದರೆ, ಅದೇನು ನಮ್ಮ ಬಚ್ಚನ್ ಫಿಲಮಲ್ಲಿ ಒಂದು ಡೈಲಾಗ್ ಇದೆಯಲ್ಲ, ಕಾಯಿಲೆ ಬರೋದಕ್ಕಿಂತ ಮುಂಚೆನೇ ನಾವು ಅದಕ್ಕೆ ಪ್ರಿಪೇರ್ ಆಗಿರಬೇಕು ಅಂತ ಹೇಳಿ, ಅದೇ ಥರ ನಾವೊಂದು ಮನೆ ಕಟ್ಟಿ ಡ್ಯಾಮೇಜ್ ಮಾಡ್ಕೊಳ್ಳೋದಕ್ಕಿಂತ ಫಸ್ಟೇ ನಾವು ಪ್ರಿಪೇರ್ ಆಗಿದ್ದರೆ, ಎಲ್ಲದಕ್ಕೂ ರೆಡಿ ಆಗಿದ್ದರೆ ನಿಮ್ಗೆ ಆಲ್ಮೋಸ್ಟ್ ಅಲ್ಲೇ ಒಂದು 2 ಲಕ್ಷ ರೂಪಾಯಿ ಖರ್ಚು ವೆಚ್ಚಗಳು ಉಳಿದ್ಬಿಡುತ್ತೆ. ವೇಸ್ಟೇಜ್, ಗೋಡೆ ಹೊಡಿ, ಅವ್ರಿಗೆ ಲೇಬರ್ ಕೊಡು, ಇದು ಡೆಮಾಲಿಷನ್ ತೆಗೆದು ಹಾಕು, ಸೊ ಈ ಥರ ಡಬಲ್ ಡಬಲ್ ಅನ್ನೆಸರಿ ಖರ್ಚಿಗೆ 2 ಲಕ್ಷ ಉಳಿದ್ರೆ, ಅದೇ 2 ಲಕ್ಷನ ನೀವು ಒಬ್ಬ ಇಂಟೀರಿಯರ್ ಡಿಸೈನರಿಗೆ ಕೊಟ್ಟರೆ ಅವರು ಖುಷಿಯಾಗಿ ಕೆಲಸ ಮಾಡ್ಕೊಟ್ಬಿಡ್ತಾರೆ. ಸೊ ಈ ರೀತಿಯಾಗಿ ಒಂದಷ್ಟು ಪ್ಲ್ಯಾನಿಂಗ್ಗಳು ಮಾಡಿಕೊಂಡ್ರೆ ಬಹುಶಃ ನಿಮಗೆ ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಪ್ರತಿಯೊಂದು ವಿಚಾರದಲ್ಲೂ ನಿಮಗೆ ಹೆಲ್ಪ್ ಮಾಡ್ತಾ ಹೋಗ್ತಾರೆ, ಗೈಡ್ ಮಾಡ್ತಾ ಹೋಗ್ತಾರೆ. ಗೈಡ್ ಅನ್ನೋದಕ್ಕಿಂತ ನಾನು ನನ್ನ ಕ್ಲೈಂಟ್ಸ್ಗಳಿಗೆ ನಾನು ಮಾಡೋದು ಒಂದು ಫ್ರೆಂಡ್ಶಿಪ್ ಲೆವೆಲ್ ಬಾಂಡಿಂಗ್ ಬೇಸಿಕ್ಕಿಂತಲೇ ಶುರು ಆಗ್ತಾ ಹೋಗುತ್ತೆ. ಸುಮಾರು ನಮ್ಮದು ಅವ್ರದ್ದು ನಮ್ಮ ಕ್ಲೈಂಟ್ಗಳದ್ದು ಒಡನಾಟ ಆಲ್ಮೋಸ್ಟ್ 2-2 ವರ್ಷದ ಲೆಕ್ಕದಲ್ಲಿ ಇರುತ್ತೆ. ಒಂದು ಮನೆ ಶುರುವಾಗಿ ಆ ಮನೆ ಮುಗಿಸೋರ್ಗು ನಾವು ಅವ್ರ ಜೊತೆ ಒಡನಾಟ ಇಟ್ಕೊಂಡೇ ಇರ್ತೀವಿ, ಆದ್ಮೇಲೂ ಇರುತ್ತೆ. ಬಟ್ ವ್ಯಾವಹಾರಿಕವಾಗಿ ನಾವು 2 ವರ್ಷ ಜೊತೆಲೇ ಇರ್ತೀವಿ. ಸೊ ಏನೇ ವಿಚಾರಗಳಿದ್ರು ನಾವು ಹಂಚ್ಕೊಳ್ತೀವಿ, ಹೊಸ ವಿಚಾರಗಳು ಬಂದರೆ ಅವ್ರ ಜೊತೆ ತಿಳಿಸ್ತಾ ಇರ್ತೀವಿ. ಸೊ ಹಾಗಾಗಿ ಈ ರೀತಿಯಾದ ಒಂದು ಸಂಬಂಧ ನಿಮ್ಮ ಕನಸಿನ ಅರಮನೆಗೆ ಇದ್ದರೆ ನಿಮಗೆ ಬಹಳಷ್ಟು ಅನುಕೂಲ ಆಗುತ್ತೆ, ಮತ್ತು ಸ್ಯಾಟಿಸ್ಫ್ಯಾಕ್ಷನ್ ಲೆವೆಲ್ 100% ಇರುತ್ತೆ ಅಂತ ಹೇಳ್ತೀನಿ. ಅದರದೇನು ಏನಾಗುತ್ತೆ, ಬಹಳಷ್ಟು ಕಡೆ ನನ್ನ ಮನೆದು ಇಂಟೀರಿಯರ್ ಆಗಿದೆ, ಮಾಡಿಸಿದೀವಿ ಅಷ್ಟೇ ಲೆವೆಲಲ್ಲಿ ಇರುತ್ತೆ. ಆದರೆ ಆ ವಾವ್ ಅನ್ನೋ ಫೀಲ್ ಇದೆಯಲ್ಲ, ಅದು ನನ್ನ ಮನೆ ತುಂಬ ಚೆನ್ನಾಗಿ ಬಂತು. ಒಂದು ಮಿಡ್ಲ್ ಕ್ಲಾಸ್ ಅವ್ರಿಗೆ ಆಸೆನೇ ಅದು, ಒಂದು ಮನೆ ತುಂಬ ಚೆನ್ನಾಗಿ ಕಟ್ಟಬೇಕು, ಅದನ್ನು 100 ಜನ ನೋಡಬೇಕು, ಅದನ್ನು ಎಲ್ಲರೂ ಖುಷಿ ಪಡಬೇಕು ಅನ್ನೋ ಆಸೆ ಬಹಳಷ್ಟು ಜನಕ್ಕೆ ಇದ್ದೇ ಇರುತ್ತೆ. ಆ ಆಸೆ ಅನ್ನೋದನ್ನು ಈಡೇರಿಸೋದಕ್ಕೆ ಈ ಥರ ಒಂದು ಸಣ್ಣ ಪುಟ್ಟ ಕಾಣದ ಕೈಗಳ ಅವಶ್ಯಕತೆ ನಿಮಗೆ ತುಂಬ ಇರುತ್ತೆ. ಸೊ ಹಾಗಾಗಿ ನೀವು ನಿಮ್ಮ ಜೊತೆ ಒಬ್ಬ ಇಂಟೀರಿಯರ್ ಡಿಸೈನರ್ನ ತಗೊಳ್ಳೋದು ಬಹಳ ಅನುಕೂಲ ಆಗುತ್ತೆ. ಅದರಲ್ಲೂ ವೆರಿ ಬೇಸಿಕ್, ನೀವು ಯಾವಾಗ ಮನೆ ಕಟ್ಟಕ್ಕೆ ಶುರು ಮಾಡಿ ಪ್ಲ್ಯಾನ್ ಮಾಡ್ಕೊಳ್ತೀರಾ, ಅದನ್ನು ಫೈನಲ್ ಮಾಡ್ಕೊಳ್ಳೋಕೆ, ಪ್ಲ್ಯಾನ್ನ ಫೈನಲ್ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಇಂಟೀರಿಯರ್ ಡಿಸೈನರ್ ಜೊತೆ ಒಂದು ಡಿಸ್ಕಷನ್ ಮಾಡಿಕೊಂಡು ಫೈನಲ್ ಮಾಡಿಕೊಂಡ್ರೆ ನಿಮಗೂ ಒಳ್ಳೆಯದು, ಅವ್ರಿಗೂ ಕೂಡ ಹೀಗೆ ಇಂಟೀರಿಯರ್ ಡಿಸೈನ್ ಮಾಡ್ಬೋದು ಅನ್ನೋ ಹೇಳೋ, ಅವ್ರಿಗೂ ಕೂಡ ಇದೇ ರೀತಿಯಾಗಿ ಇಂಟೀರಿಯರ್ ಮಾಡ್ಬೋದು ಅನ್ನೋ ಫಸ್ಟೇ ಪ್ಲ್ಯಾನ್ ಸಿಕ್ಕಿರೋದ್ರಿಂದ ಕೆಲಸ ಸಲೀಸಾಗಿ ಅಚ್ಚುಕಟ್ಟಾಗಿ ಈಸಿ ಗೋಯಿಂಗಲ್ಲಿ ಮುಗಿದೋಗುತ್ತೆ ಅಂತ ಹೇಳ್ತೀನಿ. ಸೊ ಇವತ್ತಿನ ವಿಚಾರ ಚಿಕ್ಕದಾಗಿ ತಿಳಿಸಿದ್ದೀನಿ, ಚಿಕ್ಕದಾಗಿ ನಿಮಗೆ ಇಷ್ಟ ಆಗೋ ರೀತಿ ತಿಳಿಸಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೇನಾದರೂ ಡೌಟ್ ಇದ್ದರೆ ನನ್ನ ಜೊತೆ ನನಗೊಂದು ಕಾಮೆಂಟ್ ಹಾಕಿ, ನಾನು ನಿಮಗೆ ಖಂಡಿತ ರಿಪ್ಲೈ ಮಾಡೇ ಮಾಡ್ತೀನಿ. ಸೊ ಇನ್ನೇನಾದರೂ ಮಾಹಿತಿಗಳು ಬೇಕಿದ್ರೆ ದಯಮಾಡಿ ತಿಳಿಸಿ, ಅಥವಾ ನಾನು ಮಾತಾಡೋದ್ರಲ್ಲಿ ತಪ್ಪಿದ್ರೂ ಕೂಡ ತಿಳಿಸಿ, ನಾನು ತಿದ್ಕೊಳ್ತೀನಿ. ಧನ್ಯವಾದ. Thank you.